ಡಿಸಿಸಿ ಬ್ಯಾಂಕ್ ನೌಕರರ ಯೂನಿಯನ್ ಅಧ್ಯಕ್ಷನ ಮೇಲೆ ಹಲ್ಲೆ ಪ್ರಕರಣ. ಶಾಸಕ ಲಕ್ಷ್ಮಣ್ ಸವದಿ ಪುತ್ರ ಚಿದಾನಂದ್ ವಿರುದ್ಧ ಕೇಸ್ ದಾಖಲು ಹಿನ್ನೆಲೆ ಇಂದು ಕೇಸ್ ದಾಖಲಿಸಿದ್ದನ್ನ ಖಂಡಿಸಿ ಲಕ್ಷ್ಮಣ್ ಸವದಿ ಬೆಂಬಲಿಗರಿಂದ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನ ಕೈಗೊಳ್ಳಲಾಯಿತು. ಅಥಣಿಯಲ್ಲಿ ಸವದಿ ಅಭಿಮಾನಿಗಳು, ಬೆಂಬಲಿಗರು, ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. ಬೆಳಗ್ಗೆ ಹತ್ತು ಗಂಟೆಗೆ ಸವದಿ ಮನೆಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ಆರಂಭ. ಅಥಣಿ ಪಟ್ಟಣದ ಪ್ರಮುಖ ವೃತ್ತ, ಮಾರುಕಟ್ಟೆ ಪ್ರದೇಶದಲ್ಲಿ ಸಾಗಲಿರೋ ಪ್ರತಿಭಟನಾ ರ್ಯಾಲಿ. ಶಾಸಕ ಲಕ್ಷ್ಮಣ್ ಸವದಿ ಬೆಂಬಲಿಸಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಸವದಿ ಕುಟುಂಬದ ವಿರುದ್ಧ ರಾಜಕೀಯ ಷಡ್ಯಂತ್ರ ಖಂಡಿಸಿ ಹೋರಾಟ ಮೊನ್ನೆಯಷ್ಟೇ ನಡೆಸಲಾಗಿತ್ತು. ಲಕ್ಷ್ಮಣ್ ಸವದಿ ಕುಟುಂಬದ ವಿರುದ್ಧ ಬ್ಯಾಂಕ್ ನೌಕರರು ಪ್ರತಿಭಟನೆ ಮಾಡಿದ್ರು. ಅತ್ತ ಬಿಜೆಪಿ ಮುಖಂಡರು ಸವದಿ ಕುಟುಂಬದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಬೃಹತ್ ಪ್ರತಿಭಟನೆ ಹಿನ್ನೆಲೆ ಬಿಗಿ ಪೊಲೀಸ್ ಭದ್ರತೆ ನಿಯೋಜನೆ ಮಾಡಲಾಗಿತ್ತು. ಡಿಸಿಸಿ ಬ್ಯಾಂಕ್ ಯೂನಿಯನ್ ಲೀಡರ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಹಾಗೂ ಪುತ್ರ ಚಿದಾನಂದ ಸವದಿ ಮೇಲೆ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಬೆಂಬಲಿಗರಿಂದ ಶಕ್ತಿ ಪ್ರದರ್ಶನ ಕೂಡ ನಡೆಸಲಾಯಿತು. ಶಾಸಕರ ನಿವಾಸದ ಹೊರಗಡೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾವಣೆಗೊಂಡಿದ್ರು. ಹನ್ನೆರಡು ಗಂಟೆ ಸುಮಾರಿಗೆ ಪಡೆಯಲಿರುವ ಪ್ರತಿಭಟನಾ ರ್ಯಾಲಿ ಅಥಣಿ ಪ್ರಮುಖ ವೃತ್ತಗಳಲ್ಲಿ ಸಾಗಲಿರುವ ಪ್ರತಿಭಟನಾ ಮೆರವಣಿಗೆ. ಸವದಿ ಕುಟುಂಬದ ವಿರುದ್ಧ ಕೇಳಿಬಂದ ಆರೋಪ ರಾಜಕೀಯ ಷಡ್ಯಂತ್ರ ಎಂದು ಆರೋಪಿಸಿದ ನಡೆಯಲಿರುವ ಪ್ರತಿಭಟನೆ. ಸವದಿ ಬೆನ್ನಿಗೆ ನಿಂತು ಬೆಂಬಲ ಸೂಚಿಸಿದ್ದಕ್ಕೆ ಹಮ್ಮಿಕೊಂಡಿರುವಂತಹ ಈ ಪ್ರತಿಭಟನೆ ಇರುವ ಹಿನ್ನೆಲೆಯಲ್ಲಿ.
ಮೈಕ್ದವ್ರು ಬಾ ಡಿಫರೆನ್ಸ್ ಕೊಡ್ಬೇಡ್ರಿ.
ಸಹಕಾರಿ ರಂಗದ ಭೀಷ್ಮ ಲಕ್ಷ್ಮಣನ ಸವದಿ ಅವರಿಗೆ, ಹಸಿರು ಕ್ರಾಂತಿಯ ಹರಿಕಾರ ಲಕ್ಷ್ಮಣನ ಸವದಿ ಅವರಿಗೆ. ನಮಸ್ಕಾರ, ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸತ್ಯಕ್ಕೆ ಜಯವಾಗಲಿ, ಸತ್ಯಕ್ಕೆ, ಸತ್ಯಕ್ಕೆ, ಸತ್ಯಕ್ಕೆ. ಬೋಲೋ ಭಾರತ್ ಮಾತಾ. ಬೋಲೋ ಭಾರತ್ ಮಾತಾ ಕಿ. ಲಕ್ಷ್ಮಣ ಸವದಿ ಅವರಿಗೆ, ಲಕ್ಷ್ಮಣ ಸವದಿ ಅವರಿಗೆ.
ಸವದಿ ಅವರಿಗೆ, ಲಕ್ಷ್ಮಣನ ಸವದಿ ಅವರಿಗೆ, ಲಕ್ಷ್ಮಣನ ಸವದಿ ಅವರಿಗೆ, ಚಿದಾನಂದ್ ಸವದಿ ಅವರಿಗೆ, ಚಿದಾನಂದ್ ಸವದಿ ಅವರಿಗೆ. ನಮ್ಮ ಹೋರಾಟ ಲಕ್ಷ್ಮಣನ ಅವರ ಪರ ಹೋರಾಟ ನಮ್ಮ
ಹಾದಿ ಕೂಡ ಇಲ್ಲ ನಾವು.
ಇದ್ದೀವಿ. ಸೂಚನೆ ಪದರ ಮುಖಾಂತರ ತಮಗೆ ತಿಳಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಕಾಳಜಿಪೂರ್ವಕವಾಗಿ ಇವತ್ತಿನ ಈ.
ಒಂದು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ, ಮೂರು ಜನ ಡಿವೈಎಸ್ಪಿ, ಐದು ಜನ ಸಿಪಿಐ, ಹನ್ನೊಂದು ಜನ ಪಿಎಸ್ಐ, ಇಪ್ಪತ್ತು ಜನ ಎಎಸ್ಐ, ನೂರ ಇಪ್ಪತ್ತು ಜನ ಪೊಲೀಸ್ ಪೇದೆಗಳು, ಎರಡು ಡಿಆರ್ ತುಕುಡಿ, ಒಂದು ಐಆರ್ಬಿ ನಿಯೋಜನೆ ಮಾಡಿರುವ ಜಿಲ್ಲಾಡಳಿತ. ಬಿಎನ್ಎಸ್ ಕಾಯ್ದೆ ಪ್ರಕಾರ ನೂರ ಎಂಬತ್ತೊಂಬತ್ತು ಸೆಕ್ಷನ್ ಎರಡು, ನೂರ ತೊಂಬತ್ತೊಂದು ಸೆಕ್ಷನ್ ಎರಡು, ನೂರ ಹದಿನೈದು ಸೆಕ್ಷನ್ ಟು, ಮುನ್ನೂರ ಐವತ್ತೊಂದು ಸೆಕ್ಷನ್ ಎರಡು, ಮುನ್ನೂರ ಐವತ್ತೆರಡು ಸೆಕ್ಷನ್ ಎರಡು, ನೂರ ತೊಂಬತ್ತು ಕಲಂ ಅಡಿ ಕೇಸು ದಾಖಲಾಗಿದ್ದು, ಬೆಳಗಾವಿ ಜಿಲ್ಲೆಯ ಅಥಣಿ ಪೊಲೀಸ್ ಠಾಣೆಯಲ್ಲಿ ಕೇಸನ್ನು ದಾಖಲಿಸಲಾಗಿದೆ. Ajit Khot, K M M news, Athani.